ಅನ್ನುವಂಥದ್ದು ಅಲ್ಲಾರ ಹೆಸರಿನಲ್ಲಿ ಮುಸ್ಲಿಮರು ಮಾಡುವಂಥ ಒಂದು ದಾನ. It has to be an immovable property. ದೇಶದ, ವಿಶ್ವದ ಎಲ್ಲ ಭಾಗಗಳಲ್ಲಿರುವಂತಹ ಮುಸಲ್ಮಾನರು ಅವರು ನಂಬಿರುವಂತಹ ದೇವರ ಹೆಸರಿನಲ್ಲಿ ಸಮಾಜಕ್ಕೆ ಒಳ್ಳೇದಾಗ್ಲಿ, ನಾಲ್ಕು ಜನ ಸಮಾಜದಲ್ಲಿರುವಂತಹ ಬಡವರಿಗೆ ಸಹಾಯ ಆಗ್ಲಿ ಅನ್ನುವಂಥ ಒಳ್ಳೆ ಉದ್ದೇಶದಿಂದ ಮಾಡುವಂತಹ ದಾನವೇ ವಕ್ಫ್. ಈ ಎಲ್ಲ ವಕ್ಫ್ಗಳನ್ನ ಅಡ್ಮಿನಿಸ್ಟ್ರೇಷನ್ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ದೇಶದಲ್ಲಿ ಮೊದಲ ಕಾನೂನು ಜಾರಿಯಾಗಿದ್ದು 1913ನೇ ಇಸ್ವಿಯಲ್ಲಿ ಬ್ರಿಟಿಷರು the Musalman Waqf Validating Act ಅನ್ನುವಂಥ ಕಾನೂನನ್ನ ಜಾರಿಗೆ ತಂದಾಗ. 1913 waqf act ನೀವು ಅದನ್ನು ತೆಗೆದು ನೋಡಿದ್ರೆ ಅದು ಒಂದು ಮೂರ್ನಾಲ್ಕು ಪುಟ ಮಾತ್ರ ಇದೆ. ಬಹಳ ಸಂಕ್ಷಿಪ್ತವಾಗಿರುವಂತಹ ಒಂದು ಕಾನೂನು. ಬಟ್ ಬಹಳ ಸಂಕ್ಷಿಪ್ತವಾಗಿದ್ರೂ ಕೂಡ ಯಾರೇ ವಕ್ಫ್ ಆಗಿ ಯಾವುದೇ ಒಂದು ಜಾಗವನ್ನು ಡಿಕ್ಲೇರ್ ಮಾಡಬೇಕು ಅಂತಂದ್ರೆ ಅದರ ವೆರಿಫಿಕೇಶನ್ ಹೇಗಿರಬೇಕು, ಅದ್ರ ರಿಜಿಸ್ಟ್ರೇಷನ್ ಆಗೋದಕ್ಕಿಂತ ಮುಂಚೆ ಒಂದು ಸಾರ್ವಜನಿಕ ನೋಟಿಸ್ ಸಿಗಬೇಕು, ಯಾರು ಜಮೀನನ್ನ ದಾನ ಮಾಡ್ತಾ ಇದ್ದಾರೋ ಅವರು ಆ ಜಮೀನಿನ ಮಾಲೀಕರಾಗಿರ್ಬೇಕು. ಈ ರೀತಿಯಾದಂತಹ ಸಾಕಷ್ಟು ಕಂಡೀಷನ್ಸ್ ಗಳನ್ನ ಬ್ರಿಟಿಷರು 1913ನೇ ಇಸ್ವಿಯಲ್ಲೇನೆ ಕಾನೂನಿಗೆ ತಿದ್ದುಪಡಿ ತಂದಾಗ, ಫಸ್ಟ್ ಕಾನೂನು ಬಂದಾಗ ಮಾಡಿದ್ರು. ವ್ಯವಸ್ಥೆ ನಡ್ಕೊಂಡು ಹೋಯ್ತು. 1954 ಅಲ್ಲಿ ದೇಶದ ಎಷ್ಟೋ ಸಮಸ್ಯೆಗಳಿಗೆ ಗಂಗೋತ್ರಿ ಅಂತಿರುವಂತ ನೆಹರು ಅವರು ದೇಶದ ಆಡಳಿತಕ್ಕೆ ಬಂದಾಗ ಪ್ರಥಮ ಬಾರಿಗೆ ವಕ್ಫ್ ತಿದ್ದುಪಡಿಗೂ ಕೂಡ ಅಮೆಂಡ್ಮೆಂಟ್ ಅನ್ನು ತಂದ್ರು. 1954 ನಲ್ಲಿ ಪ್ರಾರಂಭ ಆದಂಥ ವಕ್ಫ್ ಕಾಯ್ದೆಯನ್ನ ಸಡಿಲುಗೊಳಿಸುವಿಕೆಯ ಪ್ರಯತ್ನ 1995 ನಲ್ಲಿ, ಅಂದ್ರೆ 1996 ನ ಲೋಕಸಭಾ ಎಲೆಕ್ಷನ್ಗಿಂತ ಕರೆಕ್ಟ್ 8 ತಿಂಗಳು ಮುಂಚಿತವಾಗಿ ಮತ್ತೊಂದು ಬಾರಿ ಮುಂದುವರೆದು 2014ನೇ ಇಸ್ವಿಯ ಲೋಕಸಭಾ ಚುನಾವಣೆಗಿಂತ 2 ತಿಂಗಳು ಮುಂಚಿತವಾಗಿ 2013ರಲ್ಲಿ ಎರಡು ಬಾರಿ ಕಾಂಗ್ರೆಸ್ ಪಾರ್ಟಿ, UPA ಸರ್ಕಾರ ವಕ್ಫ್ ಆಕ್ಟಿಗೆ ತಿದ್ದುಪಡಿ ತಂತು. ಈ ತಿದ್ದುಪಡಿಗಳಲ್ಲಿ ಅವ್ರು ಮಾಡಿದ್ದೇನು ಅಂತಂದ್ರೆ, ಒಂದು ಪ್ಯಾರಲಲ್ ಗವರ್ಮೆಂಟ್ ಸಿಸ್ಟಮ್ ಅನ್ನೇ ರೆಡಿ ಮಾಡಿಬಿಟ್ರು. ನಿಮಗೆ ಒಂದು ಎರಡು ಮೂರು ಉದಾಹರಣೆ ಮಾತ್ರ ಕೊಡ್ತೇನೆ.
ವಕ್ಫ್ನಲ್ಲಿ ಒಂದು ಕಾನ್ಸೆಪ್ಟ್ ಇದೆ, ವಕ್ಫ್ ಬೈ ಯೂಸರ್ ಅಂತ. ಯಾವ್ದಾದ್ರೂ ಒಂದು ಜಾಗವನ್ನ ಹಲವಾರು ವರ್ಷಗಳಿಂದ ಯಾರಾದ್ರೂ ಅಲ್ಲಿ ಉಪಯೋಗ ಮಾಡ್ಕೊಂಡು ಬಂದಿದ್ರೆ, ಅಲ್ಲಿ ನಮಾಜ್ ಮಾಡ್ತಾ ಇದ್ರೆ, ಅಲ್ಲಿ ಕಬ್ರಸ್ತಾನಾಗಿ ಮಣ್ಣು ಮಾಡ್ತಾ ಇದ್ರೆ, ಹಲವಾರು ವರ್ಷಗಳಿಂದ ಅದನ್ನ ನಡೆಸ್ಕೊಂಡು ಬಂದಿತ್ತು ಅಂದ್ರೆ ವಕ್ಫ್ ಬೈ ಯೂಸರ್ ಅನ್ನುವಂಥ ಕಾರಣಕ್ಕೆ ಆ ಜಾಗ it will be Waqf property. ಅದಕ್ಕೆ ನಿಮ್ಮ ಹತ್ರ ಡೀಡ್ ಬೇಕು ಮತ್ತೊಂದು ಬೇಕು ಅಂತಿಲ್ಲ. ಆದ್ರೆ ಆ ರೀತಿ ಬರುವಂತ ಒಂದು ವ್ಯವಸ್ಥೆಗೂ ಯಾವತ್ತೋ ಒಂದು ಫುಲ್ ಸ್ಟಾಪ್ ಬೇಕಲ್ಲ. ಇವತ್ತಿನಿಂದ ನಂತರದಲ್ಲಿ ಇದಕ್ಕೆ ಡೀಡ್ ಬೇಕು, ಇವತ್ತಿನ ತನಕ ಬಂದಿರುವಂತ ವಕ್ಫ್ ಪ್ರಾಪರ್ಟಿ ಬೈ ಯೂಸರ್ ಏನಿದೆ ಅದನ್ನೆಲ್ಲದನ್ನು ನಾವು ಉಪಯೋಗಿಸ್ತೀವಿ, ಇನ್ನು ಹೊಸದಾಗಿ ಬರುವಂತ ಪ್ರಾಪರ್ಟಿ ಎಲ್ಲವೂ ಕೂಡ ರಿಜಿಸ್ಟ್ರೇಷನ್ ಆಗಿರಬೇಕು ಅಂತ. ಆದ್ರೆ ಆ ರೀತಿಯ ಕಾನೂನು ವ್ಯವಸ್ಥೆ ಮಾಡಲೇ ಇಲ್ಲ. ಈ ವಕ್ಫ್ ಬೈ ಯೂಸರ್ ಕಂಟಿನ್ಯೂಯೇಷನ್ ಅಲ್ಲೇ ಉಳಿತು. 2013ರಲ್ಲಿ ಒಂದು ಹೊಸ ಸೆಕ್ಷನ್ ಅನ್ನ ಈ ಆಕ್ಟಿಗೆ ತಿದ್ದುಪಡಿಗೆ ತರ್ತಾರೆ. Section 40, the most mischievous and draconian section of this act. ಆ ಸೆಕ್ಷನ್ 40 ಏನ್ ಮಾಡತ್ತೆ ಅಂದ್ರೆ, ವಕ್ಫ್ ಬೋರ್ಡಿಗೆ ಯಾವ ಜಮೀನನ್ನ ಬೇಕಾದ್ರೂ ಕೂಡ ತನ್ನದು ಅಂತ ಕ್ಲೇಮ್ ಮಾಡ್ಕೊಳ್ಳುವಂತ ಅಧಿಕಾರವನ್ನ ಕಾನೂನಾತ್ಮಕವಾಗಿ ಇಲ್ಲಿಗೆ ಕೊಡ್ತಾರೆ. ಪಾರ್ಲಿಮೆಂಟ್ನಲ್ಲಿ ನಾನು ಇದನ್ನು ಓದ್ಲಿಕ್ಕೆ ಪ್ರಯತ್ನ ಪಟ್ಟೆ, ಮತ್ತು ಟೈಮ್ ಆಗ್ಲಿಲ್ಲ. I will read just one sentence. ಇಲ್ಲಿ ಬಳಸಿರುವಂತಹ ಪದ ಹೇಗಿದೆ ಅಂತ ನೋಡಿ. The Waqf Board may itself collect information regarding any property which it has reason to believe to be Waqf property. And if any question arises whether a particular property is Waqf property or not, the board may, after making such enquiry as it may deem fit, decide the question, and the question and the decision of the board on a question shall, unless revoked by the tribunal, be final, and the decision of the tribunal cannot be questioned in appeal. ಇನ್ನು ಲಿಮಿಟೇಷನ್ ಆಕ್ಟ್ ಅಂತ ಇದೆ. ಲಿಮಿಟೇಷನ್ ಆಕ್ಟ್ ಏನು ಅಂತಂದ್ರೆ, ಯಾರೇ ಯಾವುದೇ ಒಂದು ಖ್ಯಾತೆಯನ್ನು ತೆಗೆದು ಕೋರ್ಟಿಗೆ ಹೋಗಬೇಕು ಅಂದ್ರೆ ಇಷ್ಟು ವರ್ಷದ ಒಳಗಡೆ ಹೋಗಬೇಕು ಅನ್ನೋದಕ್ಕೆ ಒಂದು ಲಿಮಿಟೇಷನ್ ಇದೆ. ಈ waqf act ನ ಸ್ಪೆಷಾಲಿಟಿ ಏನಿತ್ತು ಗೊತ್ತಾ? ವಕ್ಫ್ ಏನಾದ್ರೂ ನಿಮ್ಮ ಜಾಗವನ್ನ ಕ್ಲೈಮ್ ಮಾಡ್ತು ಅಂತಂದ್ರೆ ನೀವು ಕೋರ್ಟಿಗೆ ಹೋಗ್ಲಿಕ್ಕೆ ಅಥವಾ ಟ್ರಿಬ್ಯುನಲ್ಗೆ ಹೋಗ್ಲಿಕ್ಕೆ ಅಥವಾ ಅಲ್ಲ ಟ್ರಿಬ್ಯುನಲ್ಗೆ ಹೋಗ್ಲಿಕ್ಕೆ ನಿಮಗಿದ್ದಿದ್ದು ಒಂದು ವರ್ಷ ಟೈಮ್. ಆದ್ರೆ ವಕ್ಫ್ ಬೋರ್ಡು ಇದು ಔರಂಗಜೇಬು ಬಾಯಲ್ಲಿ ಇವರಿಗೆ ಗಿಫ್ಟ್ ಕೊಟ್ಟಿದ್ರಂತೆ 500 ವರ್ಷದ ಹಿಂದೆ ಅಂತ ಹೇಳಿ ನಾಳೆ ಬಂದು ಕೂಡ ನಿಮ್ ಜಮೀನನ್ನು ತಗೊಳ್ಬೋದಿತ್ತು, ಅವ್ರಿಗೆ ಲಿಮಿಟೇಷನ್ ಆಕ್ಟ್ ಅಪ್ಲೈ ಆಗ್ತಾ ಇರ್ಲಿಲ್ಲ.
The victim of the Waqf Board had the Limitation Act applied on him. But the Waqf Board could start a new claim even after 1,000 years. ಅಂದ್ರೆ ಪಿಟಿಷನರು ವಕ್ಫ್ ಬೋರ್ಡು, ವಕೀಲರು ವಕ್ಫ್ ಬೋರ್ಡು, ಡಿಸೈಡ್ ಮಾಡುವಂತ ಜಡ್ಜು ವಕ್ಫ್ ಬೋರ್ಡು, ಎನ್ಕ್ರೋಚ್ಮೆಂಟ್ ಅನ್ನ ಕ್ಲಿಯರ್ ಮಾಡ್ಲಿಕ್ಕೆ ಅಧಿಕಾರ ಇರುವಂತದ್ದು ವಕ್ಫ್ ಬೋರ್ಡ್ನ ಸಿಇಒಗೆ. ಇದನ್ನ ಪ್ರಶ್ನೆ ಮಾಡೋದಕ್ಕೆ ನೀವು ಹೋಗ್ಬೇಕಾಗಿರೋದು ವಕ್ಫ್ ಬೋರ್ಡ್ನ ಟ್ರಿಬ್ಯುನಲ್ ಎದುರುಗಡೆ, whose outcome is final. ಹೀಗೆ they created a body, a monster that was judiciary, legislature, executive rolled into one. They created a body so powerful, judge, jury, executioner ಎಲ್ಲ ಒಂದರಲ್ಲೇನೆ. ದೇಶದ, ಭಾರತ ಬಿಟ್ಬಿಡಿ, ಪ್ರಪಂಚದ ಯಾವ ದೇಶದಲ್ಲೂ ಕೂಡ ವಕ್ಫ್ ಬೋರ್ಡ್ನ ಒಂದು 2013 ಅಮೆಂಡ್ಮೆಂಟ್ನ ಮೂಲಕ ಕಾಂಗ್ರೆಸ್ ಪಾರ್ಟಿ ಏನ್ ಕ್ರಿಯೇಟ್ ಮಾಡಿದ್ರು, there is no parallel to such an institution in the whole world, including Syria, Pakistan, Afghanistan, Bangladesh, even in Iraq. ಈ ದೇಶಗಳಲ್ಲೂ ಇಲ್ಲ ಅಂತ ಒಂದು ಬಾಡಿಯನ್ನ ಕಾಂಗ್ರೆಸ್ ಪಾರ್ಟಿ 2013 ನಲ್ಲಿ ಕ್ರಿಯೇಟ್ ಮಾಡಿದ್ರು. 1913ನೇ ಇಸ್ವಿಯಿಂದ, from 1913 to 2013, the total land of the Waqf Board was 18 lakh acres. ಎಷ್ಟಿತ್ತು? 18 lakh acres. From 1913 to 2013, the total land under Waqf was 18 lakh acres. From 2013 to 2025, additional 21 lakh acres got added. 100 ವರ್ಷ 18 ಲಕ್ಷ. 2013ರಲ್ಲಿ ಈ ಕಾನೂನು ತಂದ್ರು, ಯಾವ ಜಾಗ ಬೇಕೋ ಆ ಜಾಗ ನೀವು ವಕ್ಫ್ ಬೋರ್ಡ್ ಅಂತ ಡಿಕ್ಲೇರ್ ಮಾಡ್ಬೋದು ಅಂತಂದ್ರು. 10 ವರ್ಷದಲ್ಲಿ 21 ಲಕ್ಷ ಹೊಸ ಎಕರೆ ವಕ್ಫ್ ಬೋರ್ಡ್ನ ಕಂಟ್ರೋಲಿಗೆ ಬಂತು. ಕಾಂಗ್ರೆಸ್ ಪಾರ್ಟಿಯವರು ಯಾರೇ ಇರಲಿ, ರೋಡ್ನಲ್ಲಿ ಸಿಕ್ಕಿದಾಗ ಈ ಪ್ರಶ್ನೆ ಕೇಳಬೇಕು, ಏನ್ ಭಾರತವನ್ನ ಪಾಕಿಸ್ತಾನ ಮಾಡಿ ಇದನ್ನ ದೇಶ ಮಾರಬೇಕು ಅಂತ ಹೊರಟಿದ್ರ ನೀವು, ಏನ್ ಮಾಡ್ಲಿಕ್ಕೆ ಹೊರಟಿದ್ರಿ ಅನ್ನುವಂಥ ಪ್ರಶ್ನೆ ಇವತ್ತು ದೇಶ ಕೇಳಬೇಕಾಗಿದೆ ಕಾಂಗ್ರೆಸ್ ಪಾರ್ಟಿ. ಯಾವ ಉದ್ದೇಶದಿಂದ ಮಾಡಿದ್ದಿ ಕಾನೂನನ್ನ?
ಸ್ನೇಹಿತರೆ, ಇವತ್ತು ಈ ಕಾನೂನಿಗೆ ನಾವೊಂದು ಫುಲ್ ಸ್ಟಾಪ್ ತಂದಿದ್ದೀವಿ. ಯಾವ ಜಮೀನು ಬೇಕಿದ್ರೂ ಆ ಜಮೀನನ್ನ ತಗೊಳ್ಬೋದು. ವಿಧಾನಸೌಧನೂ ನಮ್ದೇ, ವಿಶ್ವೇಶ್ವರಯ್ಯನವ್ರು ಓದಂತ ಸ್ಕೂಲು ನಮ್ದೇ, ASIನ ಪ್ರಾಪರ್ಟಿಗಳು ನಮ್ದೇ, 1500 ವರ್ಷ ಹಳೇದು ದೇವಸ್ಥಾನನೂ ನಮ್ದೇ, ಆ ದೇವಸ್ಥಾನ ಇದ್ದಂತ ಊರು ನಮ್ದೇ, ಇಸ್ಲಾಂ ಹುಟ್ಟಕ್ಕಿಂತ ಮುಂಚೆ ಇದ್ದಂತ ಊರುಗಳು ನಮ್ದೇ, ಪಾರ್ಲಿಮೆಂಟು ನಮ್ದೇ. ಈ ರೀತಿ ಐಕಿಯಾಗಿ ಹೋಗಿ ಬೇಕಿದ್ದನ್ನೆಲ್ಲ ತಗೊಂಬರೋ ತರ ಶಾಪಿಂಗ್ ಲಿಸ್ಟ್ ನಿಂತ ಇದ್ದಂತ ಒಂದು ವ್ಯವಸ್ಥೆಗೆ ಇವತ್ತು ನರೇಂದ್ರ ಮೋದಿ ಸರ್ಕಾರ ಫುಲ್ ಸ್ಟಾಪ್ ಹಾಕಿ ಬಂದ್ ಮಾಡಿ.